ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. KR ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ರೂಪ. ಇವತ್ತಿನ ನಮ್ಮ KR ಚಾನಲ್ನಲ್ಲಿ ನಮ್ಮ ಕಡೆ ಅಡುಗೆ ಭಟ್ರು ದಿಡೀರಂತ ಮಾಡುವ ottu shavige ರೆಸಿಪಿನ ಹೇಳಿಕೊಡ್ತಾ ಇದ್ದೇನೆ. ಈ ಶಾವಿಗೆ ಮಾಡೋಕ್ಕೆ ಅಕ್ಕಿ ನೆನೆಸುವುದು ಬೇಡ, ರುಬ್ಬುವುದು ಬೇಡ, ತುಂಬ ಸುಲಭವಾಗಿ ಶಾವಿಗೆನ ಮಾಡಿಕೊಳ್ಳಬಹುದು. ಹಾಗಾದರೆ ಬನ್ನಿ ಮಾಡುವ ವಿಧಾನ, ಬೇಕಾಗುವ ಪದಾರ್ಥಗಳು ನೋಡೋಣ. ನಾನಿಲ್ಲಿ ಅರ್ಧ kgಯಷ್ಟು ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಅಂಗಡಿಗಳಲ್ಲಿ ಸಿಗುವಂತಹ ಅಕ್ಕಿ ಹಿಟ್ಟನ್ನೇ ನಾನಿಲ್ಲಿ ತಗೊಂಡಿದ್ದೀನಿ. ಹಾಗೆ ಅರ್ಧ kgಯಷ್ಟು ಅಕ್ಕಿ ರವೆ ತಗೊಂಡಿದ್ದೀನಿ. ಬಾಂಬೆ ರವೆ ತಗೊಳ್ಬಾರ್ದು, ಅಕ್ಕಿ ರವೆನೇ ತಗೊಳ್ಬೇಕು. ನೋಡಿ, ಅಕ್ಕಿ ರವೆ ಈ ರೀತಿ ಇರುತ್ತೆ. ಅಕ್ಕಿ ರವೆ, ಇಡ್ಲಿ ರವೆ ಬೇರೆ ಬೇರೆ ಇರುತ್ತೆ. ಅಕ್ಕಿ ರವೆನ ಹೆಚ್ಚಾಗಿ ನಮ್ಮ ಕಡೆ ಪುಂಡಿ ಮಾಡೋಕ್ಕೆ ಉಪಯೋಗಿಸ್ತಾರೆ. ಈ ಎರಡು ಪದಾರ್ಥಗಳನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೀವು ಕಪ್ಪಿನ ಅಳತೆಯಲ್ಲಿ ಈ ಎರಡು ಪದಾರ್ಥಗಳನ್ನು ತಗೊಳ್ಳೋದಾದರೆ ಸಮ ಪ್ರಮಾಣದಲ್ಲಿ ಈ ಎರಡು ಪದಾರ್ಥಗಳನ್ನು ತಗೊಳ್ಬೇಕಾಗುತ್ತೆ. ಅಂದರೆ ಒಂದು ಲೋಟ ಅಕ್ಕಿ ಹಿಟ್ಟಿಗೆ ಒಂದು ಲೋಟದಷ್ಟು ಅಕ್ಕಿ ರವೆ ತಗೊಳ್ಬೇಕು. ನಾನಿಲ್ಲಿ ಬಾಣಲಿಗೆ 6.5 ಲೋಟದಷ್ಟು ನೀರನ್ನು ಹಾಕಿದ್ದೇನೆ. ನೀರಿನ ಅಳತೆ ಕರೆಕ್ಟಾಗಿರಬೇಕು. ನೀವು ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡೋದಾದರೆ ನೀರನ್ನು ಲೆಕ್ಕ ಮಾಡಿಕೊಂಡು ಹಾಕ್ಕೊಳ್ಬೇಕಾಗತ್ತೆ. ಪೂರ್ತಿಯಾಗಿ ನೀರು ಹಾಕಿದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ. ನಾನಿಲ್ಲಿ 1 ಸ್ಪೂನಿನಷ್ಟು ಉಪ್ಪು ಹಾಕಿದ್ದೇನೆ. ಹಾಗೆ 1 ಸ್ಪೂನಿನಷ್ಟು ಎಣ್ಣೆ ಹಾಕಿದ್ದೇನೆ. ಈ ನೀರನ್ನು ಈಗ ಚೆನ್ನಾಗಿ ಕುದಿ ಬರೋಕ್ಕೆ ಬಿಡಬೇಕು. ನೀರು ಚೆನ್ನಾಗಿ ಕುದಿ ಬರುವಾಗ ಸ್ಟೌವನ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಅಕ್ಕಿ ಹಿಟ್ಟು ಮತ್ತು ರವೆನ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಇದು ಬೇಗ ಗಟ್ಟಿಯಾಗುತ್ತೆ. ಈ ರೀತಿ ಎಲ್ಲ ಕಡೆ ಹಿಟ್ಟಿಗೆ ನೀರು ಅಂಟೋ ರೀತಿಯಲ್ಲಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ನೋಡಿ, ಹಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಆದ ನಂತರ ಇದನ್ನು ಉಂಡೆ ಮಾಡಬೇಕು. ಇದು ಬಿಸಿ ಇರೋದ್ರಿಂದ ಕೈಗೆ ಸ್ವಲ್ಪ ನೀರನ್ನು ಮುಟ್ಕೊಂಡು ಈ ರೀತಿ ಉಂಡೆ ಮಾಡಿಕೊಳ್ಬೇಕು. ಶಾವಿಗೆ ಮಾಡೋಕ್ಕೆ ನಾವು ಅಕ್ಕಿ ಹಿಟ್ಟಿನ ಉಂಡೆ ಮಾಡ್ತೀವಿ ನೋಡಿ, ಅದೇ ರೀತಿಯೇ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ನಾನಿಲ್ಲಿ ಪೂರ್ತಿಯಾಗಿ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಈಗ ಕಡುಬಿನ ಅಟ್ಟಿಯಲ್ಲಿ ಇಟ್ಟು 3/4 ಗಂಟೆ ಹೊತ್ತು ಇದನ್ನು ಹಬೆಯಲ್ಲಿ ಬೇಯಿಸಬೇಕು. ನಾನಿಲ್ಲಿ ಶಾವಿಗೆ ಒತ್ತೋಕ್ಕೆ ಹಳೆ ಕಾಲದ ಶಾವಿಗೆ ಮಣೆ ತಗೊಂಡಿದ್ದೀನಿ. ನೋಡಿ, 3/4 ಗಂಟೆ ಆಗಿದೆ. 3/4 ಗಂಟೆ ನಂತರ ಇದು ಚೆನ್ನಾಗಿ ಬೆಂದಿದೆ. ಇದು ಬಿಸಿ ಇರುವಾಗಲೇ ಮೂರು ಮೂರು ಉಂಡೆ ತಗೊಂಡು ಶಾವಿಗೆನ ಒತ್ಕೊಳ್ಳಿ. ಒಂದೇ ಸಾರಿ ಅಟ್ಟಿನ ಕೆಳಗಡೆ ಇಟ್ಟು ನೀವು ಒತ್ತೋಕ್ಕೋದ್ರೆ ಅದು ತಣ್ಣಗಾಗಿ ಒತ್ತೋಕ್ಕೆ ಕಷ್ಟ ಆಗಬಹುದು. ನೋಡಿ, ಶಾವಿಗೆ ಎಷ್ಟು ಚೆನ್ನಾಗಿ ಬರ್ತಿದೆ.
ಸಾಧಾರಣವಾಗಿ ಶಾವಿಗೆ ಮಾಡೋಕ್ಕೆ ಇಬ್ಬರು ಬೇಕಾಗ್ತಾರೆ, ನಾನಿಲ್ಲಿ ಒಬ್ಬಳೇ ಮಾಡ್ತಾ ಇದ್ದೀನಿ. ಉದುರುದುರಾದ ಶಾವಿಗೆನ ತುಂಬ ಸುಲಭವಾಗಿ ಮಾಡಿಕೊಳ್ಬಹುದು. ಮಿಡಿ ಉಪ್ಪಿನಕಾಯಿಗೆ ಕೊಬ್ಬರಿ ಎಣ್ಣೆ ಹಾಕಿ ಶಾವಿಗೆ ತಿಂತಾ ಇದ್ದರೆ ಸಖತ್ ರುಚಿಯಾಗಿರುತ್ತೆ. ಸಾಂಬಾರ್ ಜೊತೆನೂ ತಿನ್ನಬಹುದು, ಚಟ್ನಿ ಅಥವಾ ಕಾಯಿ ಹಾಲು ಜೊತೆನೂ ತಿನ್ನಬಹುದು. ನಾನೀಗ ಮಿಡಿ ಉಪ್ಪಿನಕಾಯಿ ಜೊತೆ ಶಾವಿಗೆನ ತಿಂತಾ ಇದ್ದೀನಿ. ಸೂಪರಾಗಿ ಬಂದಿದೆ ಶಾವಿಗೆ. ಬಾಯಲ್ಲಿ ನೀರು ಬರ್ತಿದೆ ಅಲ್ವಾ? ಹಾಗಾದರೆ ಇನ್ನೇಕೆ ತಡ ಮಾಡ್ತೀರಾ? ನೀವು ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗದವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು. ಇನ್ನೊಂದು ಇದೇ ರೀತಿಯ ಒಳ್ಳೆಯ ರೆಸಿಪಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. Bye friends.